ವಡ್ಡರಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಬೇಡ್ಕರ್ ವಾರ್ಡ್ಗೆ ಮೂಲಭೂತ ಸೌಲಭ್ಯ ಹಾಗೂ ಕಂದಾಯ ಗ್ರಾಮ ಸೇರ್ಪಡೆಗೆ ಒತ್ತಾಯ. ಗಂಗಾವತಿ ಸಮೀಪದ ವಡ್ಡರಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಬೇಡ್ಕರ್ ವಾರ್ಡ್ನಲ್ಲಿ ಸುಮಾರು ವರ್ಷಗಳಿಂದ ವಾಸವಾಗಿರುವ ಕುಟುಂಬಗಳಿಗೆ ಸರಿಯಾದ ರಸ್ತೆ, ಶುದ್ಧವಾದ ಕುಡಿಯುವ ನೀರು, ವಿದ್ಯುತ್ ದೀಪ, ಒಳಚರಂಡಿ ಸೇರಿದಂತೆ ಪ್ರಮುಖ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದು, ಅಲ್ಲಿ ವಾಸವಾಗಿರುವ 150ಕ್ಕೂ ಅಧಿಕ ಕುಟುಂಬಗಳಿಗೆ ಇದುವರೆಗೂ ಹಕ್ಕುಪತ್ರ ಇಲ್ಲದೆ ಪ್ರಯುಕ್ತ ಅಂಬೇಡ್ಕರ್ ವಾರ್ಡ್ನ ಸರ್ವೆ ನಂಬರ್ 54ರಲ್ಲಿ 20 ಹಾಗೂ 25ನೇ ಅಳತೆಯ ನಿವೇಶನವನ್ನು ಮಂಜೂರಾತಿಗೊಳಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಹನುಮಂತಪ್ಪ, ಯಮನೂರಪ್ಪ, ಖಾಜಾ ಬಿ, ಅಲ್ಲಾಬಕ್ಷಿ, ಅಬ್ದುಲ್ ಸತ್ತಾರ್ ಸೇರಿದಂತೆ ವಾರ್ಡಿನ ನಿವಾಸಿಗಳು ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಗಂಗಾವತಿ ತಾಲೂಕು ತಹಸೀಲ್ ಆಫೀಸಿಗೆ ಬಂದಿದ್ದ ಉದ್ದೇಶವೇನೆಂದರೆ, ಉದ್ದೇಶ ಅಂಬೇಡ್ಕರ್ ನಗರದಾಗ ಎಲ್ಲ ಸಮಾಜದವರು ಬಡವರು ಇದೀವಿ ನಾವು. ಹಿಂದೂ, ಮುಸ್ಲಿಮ್ಸ್, ಲಿಂಗಾಯತರು, ನಾಯಕರು, ಅವರು ಇವರು ಅನ್ನೋದೇ ಎಲ್ಲ ಸಮಾಜದವರು ಇದೀವಿ. ಭಾಳ ವರ್ಷದಿಂದ ಅಲ್ಲಿ ಇದೀವಿ. ಇದ್ದರೂ ಕೂಡ ನಮಗೆ ಓಟ್ ಬಂದಾಗ ಓಟ್ ಹಾಕ್ಸಂತಾರೆ. ಕಾಂಗ್ರೆಸ್ನವರು ಬಂದು ಓಟ್ ಹಾಕ್ಸಂತಾರೆ, BJPಯವರು ಬಂದು ಓಟ್ ಹಾಕ್ಸಂತಾರೆ, JDSನವರು ಬಂದು ಓಟ್ ಹಾಕ್ಸಂತಾರೆ, ಗ್ರಾಮ ಪಂಚಾಯತಿಯವ್ರು ಕೂಡ ಬಂದು ಒಂದು ಓಟ್ ಹಾಕ್ಸಂತಾರೆ. ನಮ್ಮ ಮಂದಿ ಓಟ್ ಹಾಕ್ರಿ, ನಿಮ್ಮ ಮಂದಿ ಓಟ್ ಹಾಕ್ರಂತ ಓಟ್ ಹಾಕ್ಸಂತಾರೆ. ಕೆಲಸ ಮಾತ್ರ ಕೇಳಂಗಿಲ್ಲ. ಕೆಲಸ ಕೇಳಿದ್ರೆ ಅಂತಾರೆ, ಹಿಂಗೆ ತೋರಿಸ್ತಾರೆ, ಬಟ್ಟೆಟ್ಟು ತೋರಿಸ್ತಾರೆ ಹಿಂಗೆ. ಪಂಚಾಯತಿಗೆ ಹೋದ್ರೆ ಪಂಚಾಯತಿಯರೇ ಅಂತಾರೆ, ಸಂಬಂಧಪಟ್ಟ ಅಧಿಕಾರಿ ತಕ್ಕ ಹೋಗ ಹನುಮಂತಪ್ಪ ಅಂತಾರೆ. ಸಂಬಂಧಪಟ್ಟ ಅಧಿಕಾರಿ ತಕ್ಕ ಅದಕ್ಕೆ ಬಂದೀವಿ. ಹಲವಾರು ಬೇರೆ ಇವ್ರಿಗೆ ಕೂಡ ಮನವಿ ಕೊಟ್ಟಿವಿ. DC ಅವ್ರಿಗೆ ಕೊಟ್ಟಿವಿ, MPಗೆ ಕೊಟ್ಟಿವಿ, MLAರ್ಗೇನು ಕೊಟ್ಟಿವಿ. ಹಿಂದಿನ MLA ಇದ್ದರು ಮಾಡಿಕೊಟ್ರು, ನೆನ್ಸ್ಬೇಕು ಅವ್ರು ನಾವು. ಹಿಂದಿದ್ದು ತಹಸೀಲ್ದಾರ್ ಕೂಡ ಮಾಡಿಕೊಟ್ರು, ಈಗಿದ್ದು ತಹಸೀಲ್ದಾರ್ ಕೂಡ ಮಾಡಿಕೊಡ್ತು ಅಂತ ಹೇಳ್ಯಾರ. ಈಗಿರ್ತಕ್ಕಂಥ PDO ಏನದೇನಲ್ಲ, ಪ್ರತಿಯೊಂದಕ್ಕೆ ಬಟ್ಟಿಟ್ಟು ತೋರಿಸ್ತಾನೆ, ಮುಂದೆ ಹೋಗು ನೀನಂತ. ಇಲ್ಲಿದ್ದ ಇವ್ರೇನು ಓಟ್ ಹಾಕ್ಸಂತಾರೆ ರಾಜಕೀಯ ಮಂದಿ, ಇವ್ರು ಅಲ್ಲಿ ಏನು ಬಂದು ಹೇಳಂಗಿಲ್ಲ. ಓಟ್ ಬೇಕಾದಾಗಟ ಬಾ ಅಕ್ಕ, ಬಾ ತಂಗಿ, ಬಾ ಚಿಗವ್ ಅಂತ ಬಂದು ಓಟ್ ಹಾಕ್ಸಂದು ಹೋಗ್ಬಿಡ್ತಾರೆ. ನಮ್ಮವ್ರಿಗೇನು ಬುದ್ಧಿ ಇಲ್ಲ. ಆ ತೇಳನೆ ಮುದ್ದಣ್ಣ ಅಂತ ತೇಳನ ಹನುಮಂತ ಅಂತ ತೇಳಂದ್ರೆ ಅದಕ್ಕೆ ಹೋಗಿ ಓಟ್ ಹಾಕ್ಬಿಡ್ತಾರೆ ಇವರು. ಇವರು ಬಂಗಾರ, ಇವರು ಒಗ್ಗಟ್ಟಿಲ್ಲ, ಇವ್ರ ತಕ್ಕನು ನಮ್ಮವ್ರ ತಕ್ಕನು ಒಗ್ಗಟ್ಟಿಲ್ಲ. ದೇಶ ಬಿಟ್ಟು ಬಂದವರು ಇಲ್ಲಿ ಅಧಿಕಾರ ಮಾಡ್ಕೊಂತಾರೆ. ಆಂಧ್ರ, ತಮಿಳ್ನಾಡು, ಕೇರಳ, ಬೆಂಗಳೂರು, ಮೈಸೂರು ಕಡೆ ಇದ್ದು ಬಂದು ಇಲ್ಲಿ ವಾಸ ಮಾಡ್ತಾರೆ. ಅವ್ರು ಮಾತ್ರ ಕೆಲಸ ತೊಗೊಂತಾರೆ, ಜನತಾ ಮನಿ ತೊಗೊಂತಾರ, ಲೋನ್ ತೊಗೊಂತಾರ, ಏನಪ್ಪ ಅವ್ರಿಗೆ ದಾರಿ ಮಾಡಿ ಕೊಡ್ತಾರೆ, ಲೈಟ್ ಹಾಕ್ಸ್ತಾರ ಪಂಚಾಯತಿಲಿಂದ. ನಮ್ಮ ಇಲ್ಲಿ ಇರ್ತಕ್ಕಂಥವ್ರು ಏನಿದೀವಲ್ಲ ಇಷ್ಟು ಮಂದಿ ಇವ್ರಿಗಿಲ್ಲ. ಯಾಕಂದ್ರೆ ಇವ್ರು ಈ ದೇಶದವ್ರು ಅಲ್ಲಲ್ಲ, ಕರ್ನಾಟಕದವ್ರು ಅಲ್ಲ ಇವರು. ಸುಮ್ಮನೆ ಹಂಗೆ ಬಂದು ವಲಸೆ ಬಂದಿರ್ತಾಳೆ, ಒಬ್ಬ ನಿಂದ ಒಡೆ ಬಂದವ್ರು ಇದ್ದಂಗೆ ಅದಂಗೆ ಆಗ್ಬಿಟ್ಟಿವಿ ನಾವು ಅಂಬೇಡ್ಕರ್ ನಗರದವ್ರು. ನಾವು ಅಂಬೇಡ್ಕರ್ ನಗರ ಅಂದ್ರೆ ಕೇರ್ಲೆಸ್ ಆಗಿ ಹೋಗ್ಬಿಡುತ್ತೆ.
ಕಾನೂನು ಬರ್ದ ಸಂವಿಧಾನ ಅಂಬೇಡ್ಕರ್ ಗುಡ್ಡದಾಗಿದ್ರು ಕೂಡ, ಒಂದೇ ಕುಟುಂಬ ಇದ್ರು ಕೂಡ ಅದಕ್ಕೆ ನೀರು, ಲೈಟು ಸಂವಿಧಾನದಾಗ ಅನುಕೂಲ ಮಾಡಿಕೊಡ್ಬೇಕಂತ ಬರ್ದಾನ. ನೀರು, ರಸ್ತೆ, ಪ್ರತಿಯೊಂದು ಲೈಟು, ಜನತಾ ಮನೆ ಕೇಂದ್ರ ಸರ್ಕಾರ ಹೇಳ್ತೈತಿ, ರಾಜ್ಯ ಸರ್ಕಾರ ಹೇಳ್ತೈತಿ, ಅವ್ರಿಗೆ ಕೊಡ್ರಂತ. ಇವರಿಲ್ಲ, ಕಿವಾಗ ಕೆಳಗಲ್ಲ. ಇವರು ಎಲೆಕ್ಷನ್ ಬಂದಾಗ ಆಟ ಓಟ್ ಕೇಳ್ತಾರೆ ಎಲ್ಲರೂ. ಓಟ್ ಹಾಕ್ಸಂದು ನಮ್ಗೆ ಹೋಗ್ಬಿಡ್ತಾರೆ. ಕುಡಿಯೋಕೆ ಒಂದಿಟ್ಟು ಬಾಟ್ಲಿ, ಇವ್ರಿಗೆಲ್ಲ ಕೇಳ್ಕೊಳಕ್ಕೆ ಇಟ್ರಕ್ಕ ಮುಗಿದೋತ್ ನಮ್ಮ ಕೆಲಸ. ಓಟ್ ಹಾಕಿ ಮನೆಗೆ ಬಂದ್ಬಿಡೋದು ನಾವು. ಅವರನ್ನ 5 ವರ್ಷ ಅಧಿಕಾರ ಅವ್ರು ಮಾಡ್ಕೊಂಬಿಡ್ತಾರೆ. ನಮಗೇನು ನಾಚಿಕಿಲ್ಲ, ನಮಗಿನ ಬಂಡ್ರ ಅವರು, ಅವ್ರಿಗಿನ ಬಂಡ್ರೆ ನಾವು ಆಗಿ ಹೋಗ್ಬಿಡ್ತೀವಿ. ನಮ್ಮಲ್ಲಿ ಒಗ್ಗಟ್ಟಿಲ್ಲ. ದಯವಿಟ್ಟು ತಹಸೀಲ್ದಾರಿಗೆ ಕೈ ಮುಗಿದು ಕೇಳ್ತೀವಿ. 1-1-2026ಕ್ಕೆ ಇವತ್ತು ಮನವಿ ಕೊಟ್ಟಿವಿ. ಈ ಮನವಿಯನ್ನು ತಾವು ಸ್ವೀಕರಿಸಿರಿ. ನಿನ್ನೆ ಕೊಟ್ಟಿವಿ, ಹಲವಾರು ಬೇರೆ ಕೊಟ್ಟಿವಿ, ಎಚ್ಚರಿಕೆಯಿಂದ ಕೊಡಕತ್ತೀವಿ ಎಲ್ಲ ಸಮಾಜದವರು. ಅದನ್ನು ತಾವು ತಿಳ್ಕೊಂಡು ಮನವೊಲಿಸಿ ಸರ್ವೇದವ್ರು ಕರೆಸಿ ಅಂಬೇಡ್ಕರ್ ನಗರ ಸರ್ವೆ ಮಾಡಿ 2025ರಂತೆ ಪ್ರತಿಯೊಂದು ಕುಟುಂಬಕ್ಕೆ ಹಕ್ಕುಪತ್ರ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ತೀವಿ. ಇದಕ್ಕೂ ತಾವು ಮೀರಿ ನಮಗೆ ಮನವೊಲಿಸಿ ಸರ್ವೆ ಮಾಡಲಿಲ್ಲ ಅಂದರೆ, ಹಕ್ಕುಪತ್ರ ಕೊಡಲಿಲ್ಲ ಅಂದರೆ, ಮುಂದಿನ ದಿನಮಾನದಲ್ಲಿ ಇದೇ ತಹಸೀಲ್ ಆಫೀಸ್ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ತಮಗೆ ಎಚ್ಚರಿಕೆ ಕೊಡ್ತೀವಿ ಅಂತೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಗರಕ್ಕೆ, ಅಂಬೇಡ್ಕರ್ ನಗರಕ್ಕೆ ಏನು ಸೌಲಭ್ಯ ಇಲ್ಲ. ಆ ಕಾರಣ ನಾವು ಏನೂ ಇಲ್ಲ ಅಲ್ಲಿ, ಹಕ್ಕುಪತ್ರ ಇಲ್ಲ, ಒಂದು ರೋಡ್ ಇಲ್ಲ, ಒಂದು ಯಾವ ವ್ಯವಸ್ಥೆ ಇಲ್ಲ. ದಯವಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದೇನೆಂದರೆ, ಅಧಿಕಾರಿಗಳಿಗೆ ನಮ್ಮ ನಗರಕ್ಕೆ ಸ್ವಲ್ಪ ಸೌಲಭ್ಯ ಮಾಡಿಕೊಟ್ರೆ ಎಲ್ಲರಿಗೂ ಪುಣ್ಯ ಬರುತ್ತೆ. ಹಕ್ಕುಪತ್ರ ಇಲ್ಲ, ಆ ರೋಡ್ ಇರುತ್ತಿಲ್ಲ, ಸಾಲಿ ಇಲ್ಲ, ಏನಿಲ್ಲ. ಆ ಕಾರಣ ತಹಸೀಲ್ ಆಫೀಸಿಗೆ ಬಂದಿದ್ದೇವೆ. ಒಂದು ಮನವಿಯನ್ನು ಕೊಟ್ಟು ಹೋಗ್ಬೇಕೆಂದು ಬಂದೀವಿ. ಇದು ಮುಂದೆ ಇವರು ತಗೊಂಡು ಚೆಂದಾಗಿ ಮಾಡ್ಕೊಂಡು ಹೋದರೆ ಒಳ್ಳೆಯದು. ಇಲ್ಲಾಂದರೆ ನಾವು ಧರಣಿ ಕುಂತು ಸತ್ಯಾಗ್ರಹ ಮಾಡೋಕೆಂದು ತಮ್ಮಲ್ಲಿ ಇದು ಮಾಡಿ.
ನಮ್ಗೆ ಏನು ಆಸ್ತಿಕ ಮಾಡ್ತೀರಿ ಮಾಡ್ಕೊಡಿ. ಈಗ ಇಷ್ಟು 10-12 ವರ್ಷ ಆತು ನಾವು ಆ ಜಾಗದಲ್ಲಿದ್ದು ನಮ್ಗೆ ಏನಂದು ಆದಿವ ಮಾಡಿಲ್ಲ. ಅಷ್ಟೇ ನೀರಿಂದ ದನೇಸ್ ಬಿಟ್ಟಿದ್ಕ ನೀರಿಂದ ಮಾಡೀರಿ, ಲೈಟ್ ಮಾಡೀರಿ ಅಷ್ಟೇ. ಇನ್ನು ಅದ್ರ ಮೇಲಿಂದ ದಾರಿ ಮಾಡಿಲ್ಲ, ರೋಡ್ ಇಲ್ಲ. ಈಗ ಯಾವನ ಹುಡುಗ್ರು ಸಾಲಿಗೆ ಪಾಲಿಗೆ ಹೋಗ್ಬೇಕಂದ್ರ ಸಾಲಿಗೆ ದಾರಿನೂ ಇಲ್ಲ, ಹುಡುಗರು ಸಾಲಿಲ್ಲ. ಎತ್ತಾಗ ಆದ್ರೂ ಹೆಣ್ಮಕ್ಳಿಗಿನ್ನು ಹೋಗಕ್ಕಿಲ್ಲ, ಬರಕ್ಕಿಲ್ಲ. ಏನ್ ಮಾಡ್ಬೇಕು ನಾವು? ಅಂಗನವಾಡಿ ಸಾಲಿಗೂ ಎಲ್ಲ ಏನಿಲ್ಲ. ಮತ್ತೆ ನಾವಂತೂ ಇಷ್ಟು ಹೇಳ್ಬಲ್ಲಿ, ಇದ್ರ ಮೇಲೆ ನೀವು ದೈನ್ಯತೆ ಬಿಟ್ಟು ಏನಾನ ಮಾಡ್ಬೋದು. ಇವತ್ತು ನಾವು ಬರ್ಬೇಕನ್ನಂದ್ರ ತಹಸೀಲ್ ಆಫೀಸ್ಗೆ ನಾವು ಬಂದೀವ್ರಿ. ಮತ್ತೆ ಇದನ್ನ ಬಿಟ್ಟು ಇನ್ನ ಏನು ಹೋಗನ್ನಂದ್ರ ಮತ್ತೆ ಎಲ್ಲಿಗೂ ಹೋಗಕ್ ದಾರಿ ಇಲ್ಲ ನಮ್ಗೆ. ನೀವೇ ಮಾಡ್ಕೊಡ್ಬೇಕು, ನಾವು ಹೋಗ್ಬೇಕು.
ಹನುಮಂತಪ್ಪ ನಾಯಕ್ ಕೊಡ್ಡಟ್ಟಿ, ಜಿಲ್ಲಾ ಸಂಚಾಲಕರು, ಕೊಪ್ಪಳ. ಈ ಸಂಘಟನೆಯ ಸರ್ವ ಸದಸ್ಯರು ಏನೋ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಅಂಬೇಡ್ಕರ್ ನಗರ ವಡ್ಡರಹಟ್ಟಿ ಕ್ಯಾಂಪ್ನಲ್ಲಿರುವ 150 ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಲು ಕೋರಿ ಸಲ್ಲಿಸಿದ ಮನವಿ ಪತ್ರವನ್ನು ಮಾನ್ಯ ತಹಸೀಲ್ದಾರರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳವರ ಗಮನಕ್ಕೆ ನಾವು ತರಬಯಸುತ್ತಾ, ತಮ್ಮೆಲ್ಲರಿಗೂ ಹಕ್ಕುಪತ್ರ ನೀಡುವಂತೆ ಕಾರ್ಯವನ್ನು ಮಾಡಲು ಮಾನ್ಯ ಅಧಿಕಾರಿಗಳ ಗಮನಕ್ಕೆ ತಂದು ಈ ಒಂದು ಕೆಲಸ ಮಾಡಿಕೊಡಲಾಗುವುದು ಅಂತ ಹೇಳ್ತಾ ತಮ್ಮ ಹತ್ರ. ನೀವು 30 ಭೇಟಿ ಸರ್ವೆ ಕಳ್ಸಕ್ಕೆ ವ್ಯವಸ್ಥೆ ಮಾಡಿ.
ಭಾಳ
ಎಷ್ಟು ಯಾಕೆ ಕೊಟ್ಟಿದ್ದಿಲ್ಲ ನೀವು?
ಎಲ್ಲ ಕೊಟ್ಟಿವಿ, ಎಷ್ಟೊಂದು ಸಲ ಮನೆ ಕೊಟ್ಟಿವಿ. ಈಗ ಒಂದು ಎಲ್ಲ ಹಳ್ಳಿಗಳು ನೀವು ಇದು ಮಾಡ್ಕೊಂಡಿರಲ್ಲ, ಅದ್ರ ಸಲುವಾಗಿ ಅದೊಂದು ಅಲ್ಲಿ ಮೊನ್ನೆ ಅಳತೆ ಮಾಡಕ್ಕೆ ಅದನ್ನ ಬಿಟ್ಟು ಮಾಡಿ.
ಹೌದೌದು. ಇದು ಉಪಗ್ರಾಮನ ಆಗುತ್ತೆ. ಇದು ಊರಿಂದ ಎಷ್ಟು ದೂರ ಆಗುತ್ತೆ?
ಊರಿಂದ
ಅರ್ಧ ಕಿಲೋಮೀಟ್ರ್ ಹಂಗಾರೆ ಉಪಗ್ರಾಮಕ್ಕೆ ಬರ್ತಾ
ಒಳಗಾಗ್ತದೆ. ಗದಲ್ ಕ್ಯಾಂಪು ಅದು ಎರಡು ಒಂದೇ ಸರ್.
ಅದು ನಮ್ಮದು ಸರ್ಕಾರಿ ಸರ್ವೆ ನಂಬರ್ ಇರೋದಿಲ್ಲ.
ಹೌದು, ಸರ್ಕಾರ ಸರ್, ಅದು ಇದು ಎರಡು ಸೇಮ್.
ಆಗ್ತಾವ. ಇನ್ನೊಂದು.